karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ದೇವನಹಳ್ಳಿ ಹತ್ರ ಏರೋಸ್ಪೇಸ್ ಪಾರ್ಕ್ ಮಾಡ್ತೀವಿ ಅಂತ ಸರ್ಕಾರ ಪ್ರಯತ್ನ ಪಟ್ಟರು. ಏರೋಸ್ಪೇಸ್ ಪಾರ್ಕ್ ಮಾಡ್ತೀವಿ ಅಂತೇಳಿ ಕಳೆದ 3 ತಿಂಗಳ ಹಿಂದೆ ಸರ್ಕಾರ ಪ್ರಯತ್ನ ಮಾಡಿದ್ರು. ಅಲ್ಲಿ ರೈತ ಸಂಘಟನೆ ಜೊತೆಗೆ AITCನೂ ಸೇರಿ ಹೋರಾಟ ಮಾಡಿದ್ವಿ. ಅಲ್ಲಿ ಏರೋಸ್ಪೇಸ್ ಪಾರ್ಕನ್ನ ಬೇಡ ಅಂತ. ಯಾಕೆ ಅಂತ ಹೇಳಿದ್ರೆ ಈಗಾಗಲೇ 7,000 ಎಕರೆ ಇದೆ ಏರೋಸ್ಪೇಸ್ ಇಂಡಸ್ಟ್ರೀಸ್ಗಳಿಗೆ ಮತ್ತು ಹಲವಾರು ಬೇರೆ ಬೇರೆ ರೀತಿಯಾದ ಇಂಡಸ್ಟ್ರೀಸ್ಗಳಿಗೆ ದೇವನಹಳ್ಳಿ ಭಾಗದಲ್ಲಿ ಕೃಷಿ ಜಮೀನನ್ನು ಅಕ್ವೈರ್ ಮಾಡಿ ಈಗ ಆಲ್ರೆಡಿ ಕೈಗಾರಿಕಾ ಪ್ರದೇಶ ಇದೆ. ಇನ್ನು ಹೆಚ್ಚೆಚ್ಚು ನೀವು ಒಂದೇ ಭಾಗದಲ್ಲೇ ಕೈಗಾರಿಕೆಗಳಿಗೆ ನೀವು ಜಾಗವನ್ನು ಅಲಾಟ್ ಮಾಡಿದ್ರೆ ಕೃಷಿ ಜಾಗವನ್ನು ತಗೋಬಾರ್ದು. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟೇ ಇದೆ, ಫಲವತ್ತಾದಂಥ ಭೂಮಿಯನ್ನು ನೀವು ತಗೋಬಾರ್ದು. ಕೃಷಿಗೆ ಅನುಕೂಲವಾಗಿಲ್ಲದೆ ಇರತಕ್ಕಂಥ ಭೂಮಿನ ನೀವು ಅಕ್ವೈರ್ ಮಾಡಿ ಕೈಗಾರೀಕರಣ ಮಾಡೋದಕ್ಕೆ ಉಪಯೋಗಿಸ್ಬೋದು ಅಂತ ಇದೆ. ಆ ಒಂದು ನಿಟ್ಟಿನಲ್ಲಿ ನಾವು ಕೈಗಾರಿಕೆ ಬರೋವಂಥ ಜಾಗನ ನೋಡಿ ನಾವು ವಿರೋಧ ಮಾಡ್ತೀವಿ ಹೊರತಾಗಿ ಬ್ಲೈಂಡಾಗಿ ಯಾವುದನ್ನು ವಿರೋಧ ಮಾಡೋದಿಲ್ಲ. ಈಗ ಬಿಡದಿಯಲ್ಲಿ ನಡೆಯುತ್ತಾ ಇರ್ತಕ್ಕಂಥದ್ದಾದರೂ ಅಷ್ಟೇ, ಕೃಷಿಗೆ ಅನುಕೂಲವಾಗಿರ್ತಕ್ಕಂಥ ಭೂಮಿ ಇದ್ದರೆ ನಾವು ಖಂಡಿತವಾಗ್ಲೂ ಆ ಭೂಮಿನ ಉಳಿಸ್ಕೊಳೋದಕ್ಕೆ ರೈತರ ಪರವಾಗಿ ನಿಂತ್ಕೊಂಡು ನಾವು ಹೋರಾಟ ಮಾಡ್ತೀವಿ. ಕೃಷಿಗೆ ಅದು ಅನುಕೂಲವಾಗಿಲ್ಲ ಅಂದಾಗ ಕೈಗಾರಿಕಾ ಅಭಿವೃದ್ಧಿಗೆ ಖಂಡಿತವಾಗ್ಲೂ ಸರ್ಕಾರದ ಜೊತೆಗೆ ಸಹಕಾರ ಕೊಡ್ತೀವಿ, ರೈತರ ಜೊತೆನೂ ಕೂಡ ನಾವು ಮಾತಾಡ್ತೀವಿ.